ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಶ್ರೋತೃಗಳಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಮೂರನೆಯ ಬ್ರಹ್ಮಖಂಡದ ಸೇತು ಮಹಾತ್ಮ್ಯದಲ್ಲಿ ಶಾಕಲ್ಯ ದುರ್ಮರಣ ದೋಷ ಶಾಂತಿಪೂರ್ವಕ ಶಂಕರ ಸ್ತ್ರೀಹತ್ಯಾ ಬ್ರಹ್ಮಹತ್ಯಾ ದೋಷ ಶಾಂತಿ ವರ್ಣನವೆಂಬ 48ನೆಯ ಅಧ್ಯಾಯಕ್ಕೆ ಸ್ವಾಗತ. ಎಲೈ ಮುನಿವರಿಯರೇ, ರಾಮನಾಥನನ್ನು ಉದ್ದೇಶಿಸಿ ಪಾಪನಾಶಕವಾದ ಒಂದು ಕಥೆಯನ್ನು ಹೇಳುವೆನು, ಸಾವಧಾನ ಮನಸ್ಸಿನಿಂದ ಕೇಳಿರಿ. ಹಿಂದೆ ಬ್ರಹ್ಮನಿಷ್ಠನು, ಸತ್ಯಸಂಧನು, ಸೋಮಯಾಜಿಯು, ಧರ್ಮಿಷ್ಠನು, ವೇದ ವೇದಾಂಗಗಳ ತತ್ವವನ್ನು ಅರಿತವನು, ಶತ್ರು ಸೈನ್ಯ ನಾಶಕನು, ನಾಲ್ಕು ಆಶ್ರಮದ ಜನರನ್ನು ಧರ್ಮದಿಂದ ಪಾಲಿಸುವವನು, ವೇದೋಕ್ತಾಚಾರದಲ್ಲಿ ಆಸಕ್ತನು, ಪುರಾಣ ಸ್ಮೃತಿಗಳನ್ನು ಸಂಪೂರ್ಣವಾಗಿ ಓದಿದವನು, ಹರಿಹರರನ್ನು ಇತರ ದೇವತೆಗಳನ್ನು ಬ್ರಾಹ್ಮಣರಿಗೆ ಯಾವಾಗಲೂ ಆನಂದದಾಯಕನೂ ಆದ ಶಂಕರನೆಂಬ ಪಾಂಡ್ಯ ದೇಶದ ಅರಸನಿದ್ದನು. ಬುದ್ಧಿವಂತನಾದ ಅವನು ಒಂದಾನೊಂದು ದಿನ ಬೇಟೆಗಾಗಿ ತಪೋವನಕ್ಕೆ ತೆರಳಿದನು. ಆ ರಾಜನು ಸಿಂಹ, ಹುಲಿ, ಆನೆ, ಕೋಣ ಮೊದಲಾದ ಭಯಂಕರ ಪ್ರಾಣಿಗಳಿಂದ ಕ್ರೂರ ಪ್ರಾಣಿಗಳಿಂದ ಭಯಂಕರವು, ಜಿಲ್ಲಿಕೆ ಹುಳುಗಳ ಭಯಂಕರ ಶಬ್ದವುಳ್ಳದ್ದು, ಸರ್ಪವೇ ಮೊದಲಾದ ಕೀಟಗಳಿಂದ ತುಂಬಿದುದು, ಕಾಲ್ಗಿಚ್ಚಿನಿಂದ ಘೋರವಾದುದು ಆದ ಆ ದೊಡ್ಡ ಕಾಡನ್ನು ಹೊಕ್ಕು ಬಹು ಸೈನ್ಯಗಳಿಂದ ಕೂಡಿ ಬೇಟೆಗಾರರ ಗುಂಪಿನಿಂದ ವ್ಯಾಪ್ತನಾಗಿ ಪಾದರಕ್ಷೆಗಳಿಂದ ಮುಚ್ಚಿದ ಕಾಲುಳ್ಳವನು, ಕೆಂಪು ತೊಗಲಿನಿಂದಾದ ಬೆರಳ ಚೀಲವುಳ್ಳವನು, ಅಂದರೆ ಉಡದ ತೊಗಲಿನಿಂದಾದ ಉಡದ ಚರ್ಮದಿಂದಾದ ಬೆರಳ ಚೀಲಗಳುಳ್ಳವನು, ಬಿಲ್ಲು ಬಾಣಗಳನ್ನು ಹಿಡಿದವನು, ಸೊಂಟದಲ್ಲಿ ಬಿಗಿದ ಖಡ್ಗವುಳ್ಳವನು, ಬಿಳಿಯ ಕುದುರೆಯನ್ನೇರಿದವನು, ಒಳ್ಳೆಯ ಉಡುಪನ್ನು ಧರಿಸಿದವನು, ಕಾಲಾಳುಗಳ ಗುಂಪಿನಿಂದ ಕೂಡಿ ಸಿಂಹದಂತೆ ಬಲವುಳ್ಳವನು, ಅವನು ಕಾಲಾಳುಗಳ ಗುಂಪಿನಿಂದ ಕೂಡಿ ಸಿಂಹದಂತೆ ಬಲವುಳ್ಳವನು ಆಗಿ ನದಿಗಳನ್ನು ದಾಟಿ ಕಾಡು, ರಮ್ಯ ಪರ್ವತ, ಗುಹೆ ಇವುಗಳಲ್ಲಿ ಮೃಗಗಳನ್ನು ಬೇಟೆಯಾಡುತ್ತಾ ಸಂಚರಿಸಿದನು. ಸೈನ್ಯದವರು ಈ ಮೃಗವು ವೇಗವಾಗಿ ಓಡುತ್ತಿದೆ, ಕೊಲ್ಲು ಕೊಲ್ಲು ಎಂದು ಹೇಳಲು ಶಂಕರನು ನೆಗೆದು ತಾನೇ ಕಾಡನ್ನು ಹೊಕ್ಕು ಸಿಂಹ, ಹಂದಿ, ಕೋಣ, ಆನೆ, ಶರಭ ಮೊದಲಾದವುಗಳನ್ನು ಕೊಲ್ಲುತ್ತಿದ್ದನು. ಆ ಶಂಕರ ರಾಜನು ಹೀಗೆ ಅನೇಕ ಇತರ ಮೃಗಗಳನ್ನು ಕೊಲ್ಲುತ್ತಾ ಒಂದಾನೊಂದು ಕಾಡಿನಲ್ಲಿ ಗುಹೆಯ ನಡುವೆ ವಾಸಿಸುತ್ತಿರುವವನು, ವ್ಯಾಘ್ರ ಚರ್ಮಧಾರಿಯು, ಶಾಂತನು, ಚಿತ್ತೈಕಾಗ್ರವುಳ್ಳವನು ಆದ ಒಬ್ಬ ಮುನಿಯನ್ನು ಹುಲಿಯೆಂದರಿತು ಹರಿ ಕೂಡಲೇ ಕೊಂದನು. ಎಲೈ ವಿಪ್ರವರಿಯರೇ, ಆ ಬಾಣವು ಅತಿವೇಗದಿಂದ ಪತಿಯ ಹತ್ತಿರದಲ್ಲಿದ್ದ ಪತಿಯೇ ಪ್ರಾಣವೆಂದು ತಿಳಿದಿದ್ದ ಆ ಮುನಿಯ ಹೆಂಡತಿಯನ್ನು ಕೊಂದಿತು. ಆಗ ಅವರ ಮಗನು ಕಾಡಿನಲ್ಲಿ ಕೊಲ್ಲಲ್ಪಟ್ಟ ತನ್ನ ತಂದೆ ತಾಯಿಗಳನ್ನು ಕಂಡು ಅತ್ಯಂತ ದುಃಖಗೊಂಡು ಭಯದಿಂದ ಗೋಳಾಡಿದನು. ಅಪ್ಪ, ಅಮ್ಮ, ಈಗ ನೀವು ನನ್ನನ್ನು ಬಿಟ್ಟು ಎಲ್ಲಿಗೆ ಹೋದಿರಿ? ನಾನೀಗ ಎಲ್ಲಿಗೆ ಹೋಗಲಿ? ನನಗೆ ಗತಿ ಯಾರು? ಅಪ್ಪ, ನನಗೆ ವೇದಗಳನ್ನು ಶಾಸ್ತ್ರಗಳನ್ನು ಯಾರು ಹೇಳಿಕೊಡುವರು? ಅಮ್ಮ, ನನಗೆ ಒಳ್ಳೆಯ ಬುದ್ಧಿಯನ್ನು ಹೇಳಿ ಊಟವನ್ನು ಹಾಕುವವರು ಯಾರು? ಅಪ್ಪ, ನೀನು ಮೃತನಾಗಲು ಈಗ ನನಗೆ ಆಚಾರಗಳನ್ನು ಯಾರು ಕಲಿಸುವರು? ಅಮ್ಮ, ಸಿಟ್ಟುಗೊಂಡ ಬಾಲಕನಾದ ನನ್ನನ್ನು ಯಾರು ತಾನೇ ಲಾಲನೆ ಮಾಡುವರು? ತಪ್ಪು ಮಾಡದವರು ತಪೋನಿರತರು ಆದ ನಿಮ್ಮನ್ನು ಬಾಣದಿಂದ ಕೊಂದವರಾರು? ಈ ರೀತಿ ಅವರ ಮಗನು ಗಟ್ಟಿಯಾಗಿ ಗೋಳಾಡಲು ಕಾಡಿನಲ್ಲಿ ಸಂಚರಿಸುತ್ತಿರುವ ಶಂಕರನು ಅವನ ರೋದನವನ್ನು ಕೇಳಿ ಕೂಡಲೇ ಆ ಶಬ್ದವನ್ನು ಕೂಡಲೇ ಆ ಆಶ್ರಮಕ್ಕೆ ಬಂದರು. ಆ ಋಷಿಗಳೆಲ್ಲರೂ ಬಾಣದಿಂದ ಕೊಲ್ಲಲ್ಪಟ್ಟ ಆ ಮುನಿಯನ್ನು, ಅವನ ಹೆಂಡತಿಯನ್ನು, ಧನುರ್ಧಾರಿಯಾದ ಆ ದೊರೆಯನ್ನು, ಗೋಳಾಡುತ್ತಿರುವ ಆ ಮಗನನ್ನು ನೋಡಿ ಅತ್ಯಂತ ವ್ಯಥೆಗೊಂಡವರಾಗಿ ಭಯಗೊಂಡ ಆ ಮುನಿ ಬಾಲಕನನ್ನು ಅಳಬೇಡವೆಂದು ಸಮಾಧಾನಗೊಳಿಸಿದರು. ಮುನಿಗಳು ಹೇಳುತ್ತಾರೆ, ಯಮನು ಧನಿಕ, ಬಡವ, ಮೂರ್ಖ, ಪಂಡಿತ, ಪುಷ್ಟ, ಕೃಶ ಇವರೆಲ್ಲರಲ್ಲಿಯೂ ಒಂದೇ ರೀತಿಯಾಗಿ ನಡೆಯುವವನು. ಸಕಲ ಪ್ರಾಣಿಗಳು ಕಾಡಿನಲ್ಲಾಗಲಿ, ಪಟ್ಟಣದಲ್ಲಾಗಲಿ, ಗ್ರಾಮದಲ್ಲಾಗಲಿ, ಪರ್ವತದಲ್ಲಾಗಲಿ ಯಾವ ಸ್ಥಳದಲ್ಲಿಯೇ ಇದ್ದರೂ ಮೃತ್ಯುವಿನ ವಶವಾಗತಕ್ಕವೇ. ಗರ್ಭಸ್ಥರು, ಹುಟ್ಟಿದವರು, ಯುವಕರು, ಮುದುಕರು ಆದ ಎಲ್ಲರೂ ಯಮಾಲಯಕ್ಕೆ ತೆರಳುವವರೇ. ಬ್ರಹ್ಮಚಾರಿಗಳು, ಗೃಹಸ್ಥರು, ವಾನಪ್ರಸ್ಥರು, ಸನ್ಯಾಸಿಗಳು ಎಲ್ಲರೂ ಸಮಯ ಒದಗಿದಾಗ ಈ ದೇಹವನ್ನು ಬಿಡುತ್ತಾರೆ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ಸಂಕರ ಜಾತಿಯವರು ಎಲ್ಲರೂ ಯಮನ ಆಲಯಕ್ಕೆ ಹೋಗುವವರೇ. ದೇವತೆಗಳು, ಮುನಿಗಳು, ಯಕ್ಷರು, ಗಂಧರ್ವರು, ನಾಗರು, ರಾಕ್ಷಸರು ಇವರೇ ಮೊದಲಾದ ಸಮಸ್ತರು ಬ್ರಹ್ಮ, ವಿಷ್ಣು, ಶಿವರು ನಾಶವಾಗುವವರೇ. ನೀನು ದುಃಖಿಸಬೇಡ. ಸಚ್ಚಿದಾನಂದ ಸ್ವರೂಪನು ವೇದಾಂತ ವೇದ್ಯನೂ ಆದ ಪರಬ್ರಹ್ಮನೊಬ್ಬನಿಗೆ ಮಾತ್ರ ಸೃಷ್ಟಿ ಸ್ಥಿತಿ ಲಯಗಳಿಲ್ಲ. ಅಮೇಧ್ಯದ ಪಾತ್ರೆ 9 ದ್ವಾರಗಳುಳ್ಳದ್ದು, ಕೀವು ರಕ್ತ ಇವುಗಳಿಗೆ ಆಶ್ರಯವು, ನೀರಿನ ಗುಳ್ಳೆಯಂತೆ ನಾಶವಾಗುವುದು, ಕ್ರಮಿಗಳಿಂದ ತುಂಬಿರುವುದು, ಕಾಮ, ಕ್ರೋಧ, ಭಯ, ದ್ರೋಹ, ಮೋಹ, ಮಾತ್ಸರ್ಯಗಳನ್ನು ಉಂಟು ಮಾಡುವುದು, ಪರರ ಪತ್ನಿ, ಹೊಲ ಗದ್ದೆಗಳು, ದ್ರವ್ಯ ಇವುಗಳಲ್ಲಿ ಆಶೆಯುಳ್ಳದ್ದು, ಹಿಂಸೆ, ಹೊಟ್ಟೆ ಕಿಚ್ಚು, ಅಶುಭ ಇವುಗಳಿಂದ ವ್ಯಾಪ್ತವಾದುದು, ಮಲಮೂತ್ರಗಳಿಗೆ ಆಶ್ರಯವಾದುದು ಆದ ಈ ದೇಹದಲ್ಲಿ ಒಳ್ಳೆಯದೆಂದು ಆಶೆಗೊಳ್ಳುವ ಮನುಷ್ಯನು ಮೂಢನು, ದುರ್ಬುದ್ಧಿಯುಳ್ಳವನು. ಅನೇಕ ರಂಧ್ರಗಳುಳ್ಳ ಗಡಿಗೆಯಂತಿರುವ ಈ ಅಶುದ್ಧವಾದ ದೇಹದಲ್ಲಿ ಬಹುಕಾಲ ಪ್ರಾಣವಾಯುವು ಹೇಗಿರುವುದು? ಆದುದರಿಂದ ನೀನು ತಂದೆ ತಾಯಿಗಳನ್ನು ಕುರಿತು ದುಃಖಿಸಬೇಡ. ಆ ನಿನ್ನ ತಂದೆ ತಾಯಿಗಳು ಕರ್ಮವಶದಿಂದ ಈ ಮನೆಯನ್ನು ಬಿಟ್ಟು ಎಲ್ಲಿಗೋ ಹೋದರು. ನೀನು ನಿನ್ನ ಕರ್ಮವಶದಿಂದ ಈ ಭೂಮಿಯಲ್ಲಿರುವೆ. ನಿನ್ನ ಕರ್ಮಗಳು ನಾಶವಾದ ಕೂಡಲೇ ನೀನು ಸಾಯುವೆ. ಸಾಯುವ ಜೀವವು ಸತ್ತ ಜೀವವನ್ನು ಉದ್ದೇಶಿಸಿ ಅಳುವುದು. ನಿನ್ನ ತಳಿಲ್ಲ, ಆದ್ದರಿಂದ ನಿನ್ನ ಗತಿಯೇ ಬೇರೆ. ನಿನಗೂ ನಿನ್ನ ತಂದೆ ತಾಯಿಗಳಿಗೂ ಗತಿಯು ಒಂದೇ ಆಗಿದ್ದರೆ ಮೃತನಾದ ಅವರು ಹೋದಲ್ಲಿಗೆ ನೀನು ಹೋಗಬೇಕಾಗಿದ್ದಿತು. ಮೃತರ ಬಾಂಧವರು ಭೂಮಿಯಲ್ಲಿ ಕಣ್ಣೀರನ್ನು ಸುರಿಸಿದರೆ ಅದನ್ನು ಪರಲೋಕದಲ್ಲಿ ಮೃತ ಪ್ರೇತರು ಕುಡಿಯುತ್ತಾರೆ. ಆದುದರಿಂದ ನೀನು ದುಃಖಿಸದೆ ಮೃತ ಪ್ರೇತರು ಕುಡಿಯುತ್ತಾರೆ. ಆದುದರಿಂದ ನೀನು ದುಃಖಿಸದೆ ಧೈರ್ಯವನ್ನು ತಾಳಿ ಸಮಾಧಾನದಿಂದ ಇವರಿಗೆ ವೇದೋಕ್ತಗಳಾದ ಉತ್ತರ ಕ್ರಿಯೆಗಳನ್ನು ಮಾಡು.
ನಿನ್ನ ತಂದೆ ತಾಯಿಗಳಾದ ಇವರು ಬಾಣದ ಏಟಿನಿಂದ ಮೃತರಾದ್ದರಿಂದ ಆ ದೋಷದ ಶಾಂತಿಗಾಗಿ ಇವರ ಮೂಳೆಗಳನ್ನು ತೆಗೆದುಕೊಂಡು ರಾಮ ಸೇತುವೆಯಲ್ಲಿ ಸ್ಥಾಪಿಸು. ಇವರ ಶುದ್ಧಿಗಾಗಿ ಅಲ್ಲಿಯೇ ಸಪಿಂಡೀಕರಣ ಮೊದಲಾದವನ್ನು ನೆರವೇರಿಸು. ಅದರಿಂದ ದುರ್ಮರಣ ದೋಷವು ಶಾಂತವಾಗುವುದು. ಶ್ರೀ ಸೂತನು ಹೇಳುತ್ತಾನೆ, ಮುನಿಗಳು ಹೀಗೆ ಹೇಳಲು ಶಾಕಲ್ಯನ ಮಗನಾದ ಜಾಂಗಲನು ಆ ತಂದೆ ತಾಯಿಗಳಿಗೆ ಉತ್ತರ ಕ್ರಿಯೆಗಳನ್ನೆಲ್ಲ ಮಾಡಿದನು. ಮಾರನೆಯ ದಿನ ಆ ಜಾಂಗಲನು ಹಾಲಾಸ್ಯಕ್ಕೆ ಹೋಗಿ ಅಲ್ಲಿಂದ ಕೂಡಲೇ ರಾಮೇಶ್ವರವನ್ನು ಸೇರಿ ಅಲ್ಲಿ ಮುನಿಗಳು ಹೇಳಿದ ಕ್ರಮದಿಂದ ತಂದೆ ತಾಯಿಗಳ ಅಸ್ಥಿಗಳನ್ನು ಇಟ್ಟು ಶ್ರಾದ್ದ ಮೊದಲಾದವುಗಳನ್ನು ಮಾಡಿದನು. ಅವನು ಒಬ್ಬನೇ ಪ್ರಥಮಾಬ್ದಿಕದವರೆಗೆ ಅಲ್ಲಿಯೇ ಇದ್ದು ಕಾರ್ಯಗಳನ್ನೆಲ್ಲ ಮಾಡಿದನು. ಅಬ್ದಿಕ ರಾತ್ರಿಯ ಸ್ವಪ್ನದಲ್ಲಿ ಶಂಖ ಚಕ್ರ ಗದೆಗಳನ್ನು ಧರಿಸಿ ಗರುಡನ ಮೇಲೆ ಕುಳಿತು ತಾವರಿ ಮಣಿಮಾಲೆಗಳನ್ನು ಧರಿಸಿ ತುಳಸಿ ಮಾಲೆಯಿಂದ ಅಲಂಕೃತರಾಗಿ ಪ್ರಕಾಶಮಾನವಾದ ಮಕರ ಕುಂಡಲವುಳ್ಳವರು, ಕೌಸ್ತುಭ ರತ್ನದಿಂದ ಅಲಂಕರಿಸಲ್ಪಟ್ಟ ಎದೆಯುಳ್ಳವರು, ಪೀತಾಂಬರವನ್ನುಟ್ಟವರು ಆದ ತನ್ನ ತಂದೆ ತಾಯಿಗಳನ್ನು ನೋಡಿ ಸಂತೋಷಗೊಂಡು ತನ್ನ ಆಶ್ರಮಕ್ಕೆ ಮರಳಿ ಬಂದು ಸುಖದಿಂದ ವಾಸ ಮಾಡಿದನು. ಅವನು ಸ್ವಪ್ನದಲ್ಲಿ ಕಂಡ ತಂದೆ ತಾಯಿಗಳ ವೃತ್ತಾಂತವನ್ನು ಆ ಬ್ರಾಹ್ಮಣರಿಗೆ ಸಂತೋಷದಿಂದ ತಿಳಿಸಿದನು. ಅವರು ಅದನ್ನು ಕೇಳಿ ಸಂತೋಷಗೊಂಡರು. ಬಳಿಕ ಆ ಸಮಸ್ತ ಮಹರ್ಷಿಗಳು ದೊರೆಯನ್ನು ಕಂಡು ಕೋಪದಿಂದ ಶಪಿಸುತ್ತಾ ಹೀಗೆಂದರು: ಪಾಂಡ್ಯರಾಜ, ಮೂಳೆಯನ್ನು ಬ್ರಾಹ್ಮಣ ಹತ್ಯೆಯನ್ನು ಮಾಡಿದ ಕಾರಣ ಬೆಂಕಿಯಲ್ಲಿ ಬಿದ್ದು ದೇಹವನ್ನು ತ್ಯಜಿಸು. ಇಲ್ಲದಿದ್ದರೆ ನಿನಗೆ ಅನೇಕ ಪ್ರಾಯಶ್ಚಿತ್ತಗಳಿಂದಲೂ ಶುದ್ಧಿ ಇರುವುದಿಲ್ಲ. ಪಾಂಡ್ಯ ವಂಶದಲ್ಲಿ ಹುಟ್ಟಿದ ನೀಚನೆ, ನಿನ್ನೊಡನೆ ಮಾತಾಡಿದರೇನೆ 10,000 ಬ್ರಹ್ಮಹತ್ಯೆಗಳು ಸಂಭವಿಸುವವು. ನೀನು ಇಲ್ಲಿಂದ ಹೊರಡು. ದ್ವಿಜವರಿಯರೇ, ನೀನು ಇಲ್ಲಿಂದ ಹೊರಡು. ದ್ವಿಜವರಿಯರೇ, ಮುನಿಗಳೆಲ್ಲ ಮುನಿಗಳು ಹೀಗೆನ್ನಲು ಶಂಕರ ರಾಜನು ಹಾಗೆಯೇ ಬ್ರಹ್ಮಹತ್ಯೆಯ ಶುದ್ಧಿಗಾಗಿ ನಿಮ್ಮ ಹತ್ತಿರದಲ್ಲಿಯೇ ಬೆಂಕಿಯಲ್ಲಿ ದೇಹವನ್ನು ತ್ಯಜಿಸುವೆನು. ಮುನಿವರಿಯರೇ, ನೀವು ನನಗೆ ಅನುಗ್ರಹ ಮಾಡಿರಿ. ಹೀಗೆ ದೇಹವನ್ನು ತ್ಯಜಿಸಿದ್ದರಿಂದ ನನ್ನ ಪಾಪವು ನಾಶವಾದೀತು ಎಂದು ಮುನಿಗಳನ್ನು ಕುರಿತು ಹೇಳಿ ತನ್ನ ಮಂತ್ರಿಗಳನ್ನು ಕರೆದು ಹೀಗೆಂದನು: ಎಲೈ ಮಂತ್ರಿಗಳೇ, ನಾನು ಆಲೋಚಿಸದೆ ಬ್ರಹ್ಮಹತ್ಯೆ ಮಾಡಿದೆ. ಹಾಗೆಯೇ ಮಹಾ ನರಕವನ್ನು ಉಂಟು ಮಾಡುವ ಕ್ರೂರವಾದ ಸ್ತ್ರೀಹತ್ಯೆಯನ್ನು ಮಾಡಿರುವೆನು. ಈ ಪಾಪವನ್ನು ನೀಗುವುದಕ್ಕೆ ಮುನಿಗಳ ಮಾತಿನಂತೆ ನಾನು ಜ್ವಲಿಸುತ್ತಿರುವ ಮಹಾಜ್ವಾಲೆಯುಳ್ಳ ಬೆಂಕಿಯಲ್ಲಿ ದೇಹವನ್ನು ತ್ಯಜಿಸುವೆನು. ನೀವು ಕಟ್ಟಿಗೆಗಳನ್ನು ಶೀಘ್ರವಾಗಿ ತಂದು ಬೆಂಕಿಯನ್ನು ಪ್ರಜ್ವಲಗೊಳಿಸಿರಿ. ನನ್ನ ಮಗನಾದ ಸುರುಚಿಯನ್ನು ಶೀಘ್ರವಾಗಿ ರಾಜ್ಯದಲ್ಲಿ ಸ್ಥಾಪಿಸಿರಿ. ಎಲೈ ಮಂತ್ರಿಗಳೇ, ದುಃಖ ಪಡಬೇಡಿ, ವಿಧಿಯನ್ನು ಮೀರಲಾಗದು. ರಾಜನು ಹೀಗೆನ್ನಲು ಮಂತ್ರಿಗಳು ಶತ್ರುಗಳಿಗೂ ಪ್ರಿಯನಾದ ಎಲೈ ಪಾಂಡ್ಯರಾಜನೇ, ನೀನು ನಮ್ಮನ್ನು ಮಕ್ಕಳಂತೆ ಕಾಪಾಡಿರುವೆ. ನಿನ್ನನ್ನು ಬಿಟ್ಟು ಅಮರಾವತಿಯಂತಿರುವ ಆ ನಿನ್ನ ಪಟ್ಟಣವನ್ನು ನಾವು ಪ್ರವೇಶಿಸುವುದಿಲ್ಲ. ಕಟ್ಟಿಗೆಗಳಿಂದ ಪ್ರಜ್ವಲಿಸುವ ಅಗ್ನಿಯನ್ನು ನಾವು ಪ್ರವೇಶ ಮಾಡುವೆವು ಎಂದು ಗೋಳಾಡಿದರು. ಪಾಂಡ್ಯರಾಜನು ಅವರ ಗೋಳಾಟವನ್ನು ಕೇಳಿ ಅವರನ್ನು ಕುರಿತು ಸಮಾಧಾನಪೂರ್ವಕವಾಗಿ, ಅತ್ಯಂತ ಪಾಪಿಯಾದ ನಾನು ಸಿಂಹಾಸನವನ್ನು ಏರಿ 4 ಸಮುದ್ರಗಳವರೆಗಣ ರಾಜ್ಯವನ್ನಾಳಲು ಯೋಗ್ಯನಲ್ಲ.
ಆದ್ದರಿಂದ ನನ್ನ ಪುತ್ರನಾದ ಸುರುಚಿಯನ್ನು ಶೀಘ್ರವಾಗಿ ನನ್ನ ಸಿಂಹಾಸನದಲ್ಲಿ ಸ್ಥಾಪಿಸಿರಿ. ಅಗ್ನಿಯನ್ನು ಪ್ರವೇಶಿಸುವುದಕ್ಕೆ ಜಾಗೃತೆಯಾಗಿ ಕಟ್ಟಿಗೆಗಳನ್ನು ತೆಗೆದುಕೊಂಡು ಬನ್ನಿರಿ. ಮಂತ್ರಿವರಿಯರೇ, ಈಗ ವಿಳಂಬ ಮಾಡಬೇಡಿರಿ. ಹೀಗೆನ್ನಲು ಮಂತ್ರಿಗಳು ಕೂಡಲೇ ಕಟ್ಟಿಗೆಗಳನ್ನು ತಂದರು. ಶಂಕರರಾಜನು ಕಟ್ಟಿಗೆಗಳಿಂದ ಉರಿಯುತ್ತಿರುವ ಬೆಂಕಿಯನ್ನು ನೋಡಿ ಸ್ನಾನ ಮಾಡಿ ಆಚಮನ ಮಾಡಿ ಶುದ್ಧನಾಗಿ ಮುನಿಗಳ ಮುಂದೆ ಅಗ್ನಿಗೂ ಆ ಮುನಿಗಳಿಗೂ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ ಮಹೇಶ್ವರನನ್ನು ಧ್ಯಾನಿಸಿ ಬೆಂಕಿಯಲ್ಲಿ ಬೀಳಲು ಆರಂಭಿಸಿದನು. ಆ ಸಮಯದಲ್ಲಿ ಮುನಿಗಳು ಕೇಳುತ್ತಿರುವಂತೆಯೇ ಭಯಂಕರವಾಗಿ ಧ್ವನಿ ಮಾಡುತ್ತಿರುವ ಅಶರೀರವಾಣಿಯುಂಟಾಯಿತು. ಎಲೈ ಶಂಕರರಾಜನೇ, ನೀನು ಈಗ ಬೆಂಕಿಯಲ್ಲಿ ಬೀಳಬೇಡ. ಪ್ರಾಜ್ಞನೇ, ನೀನು ಈ ಬ್ರಹ್ಮಹತ್ಯೆಗೆ ಹೆದರಬೇಡ. ವೇದದಲ್ಲಿ ಪ್ರತಿಪಾದಿತವಾದ ತತ್ವಾರ್ಥವನ್ನು ನಿನಗೆ ಉಪದೇಶಿಸುವೆನು. ನೀನು ಒಮ್ಮನಸ್ಸಿನಿಂದ ಕೇಳು, ನಾನು ಹೇಳಿದ್ದನ್ನು ಮಾಡು. ದಕ್ಷಿಣ ಸಮುದ್ರದ ದಡದಲ್ಲಿ ಗಂಧಮಾದನ ಪರ್ವತವಿದೆ. ಅಲ್ಲಿರುವ ಪಾಪವನ್ನು ಪರಿಹರಿಸುವುದು ಪವಿತ್ರವೂ ಆದ ರಾಮಸೇತುವಿನಲ್ಲಿ ರಾಮನು ಪ್ರತಿಷ್ಠಿಸಿದ ರಾಮೇಶ್ವರನನ್ನು ನೀನು ವರ್ಷ ತ್ರಿಕಾಲಗಳಲ್ಲಿ ಭಕ್ತಿಯಿಂದ ಪ್ರದಕ್ಷಿಣ ನಮಸ್ಕಾರ ಪೂರ್ವಕವಾಗಿ ಸೇವಿಸು. ನೀನು ರಾಮನಾಥನಿಗೆ ಪ್ರತಿದಿನವೂ ಅಭಿಷೇಕ ಮಾಡು, ವಿವಿಧ ನೈವೇದ್ಯಗಳನ್ನು ಸಮರ್ಪಿಸು. ಶ್ರೀಗಂಧ, ಅಗರು, ಕರ್ಪೂರಗಳಿಂದ ರಾಮೇಶ್ವರನನ್ನು ಪೂಜಿಸು. 40 ತೊಲೆ ಆಕಳ ತುಪ್ಪದಿಂದ ಅಭಿಷೇಕ, ಒಂದು ಕೊಳಗ ಜೇನುತುಪ್ಪದಿಂದಲೂ ಅಭಿಷೇಕ ಮಾಡು. ಪ್ರತಿದಿನವೂ ಪಾಯಸವನ್ನು ನೈವೇದ್ಯ ಮಾಡು. ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡು. ದೊರೆಯೇ, ಇದರಿಂದ ನಿನ್ನ ಸ್ತ್ರೀಹತ್ಯೆ ಬ್ರಹ್ಮಹತ್ಯೆಗಳು ಕೂಡಲೇ ನಾಶವಾಗುವವು. ರಾಮನಾಥನ ದರ್ಶನದಿಂದಲೇ ಶಿಶು ಹತ್ಯೆಗಳು, 10,000 ಬ್ರಹ್ಮಹತ್ಯೆ, ಸುರಾಪಾನ ಪಾನ ಸ್ವರ್ಣಸ್ಥೇಯ ಗುರುತಲ್ಪಗಮನಗಳು, ಇತರ ಸಂಪರ್ಕ ದೋಷಗಳು ಕೂಡಲೇ ನಾಶವಾಗುವವು. ರಾಮನಾಥನ ಸೇವೆಯಿಂದ ಮಹಾಪಾತಕ ಸದೃಶಗಳಾದ ಇತರ ಎಲ್ಲ ಪಾಪಗಳು ನಾಶವಾಗುವವು. ಮಹತ್ತಾದ ರಾಮನಾಥನ ಈ ಸೇವೆಯು ಲಭಿಸಿದರೆ ಗಂಗಾ, ಗಯಾ, ಪ್ರಯಾಗ ಕ್ಷೇತ್ರಗಳಿಂದಲಾದರೂ ಪ್ರಯಾಗ ಕ್ಷೇತ್ರಗಳಿಂದಲೂ ಯಾಗಗಳಿಂದಲೂ ಏನು ಪ್ರಯೋಜನ? ಆದ್ದರಿಂದ ನೀನು ರಾಮಸೇತುವಿಗೆ ಹೋಗು, ರಾಮನಾಥನನ್ನು ಯಾವಾಗಲೂ ಸೇವಿಸು, ಸಾವಕಾಶ ಮಾಡಬೇಡ, ಬೇಗನೆ ಹೋಗು. ಅಶರೀರವಾಣಿಯು ಹೀಗೆಂದು ಸುಮ್ಮನಾಯಿತು. ಅದನ್ನು ಕೇಳಿ ಎಲ್ಲ ಮುನಿಗಳು ರಾಜನನ್ನು ಹಾಗೆ ಮಾಡೆಂದು ತ್ವರೆಗೊಳಿಸಿದರು. ಮಹಾರಾಜ, ಮೋಕ್ಷವನ್ನೀಯುವ ರಾಮಸೇತುವೆಗೆ ಶೀಘ್ರವಾಗಿ ತೆರಳು. ನಾವು ರಾಮನಾಥನ ಮಹಾತ್ಮೆಯನ್ನು ತಿಳಿಯದೆ ಉರಿಯುವ ಈ ಬೆಂಕಿಯಲ್ಲಿ ದೇಹವನ್ನು ತ್ಯಜಿಸು ಎಂದು ಹೇಳಿದೆವು. ಹೀಗೆ ಮುನಿಗಳಿಂದ ಆಜ್ಞೆಯನ್ನು ಪಡೆದ ಶಂಕರರಾಜನು ಚತುರಂಗ ಬಲವನ್ನು ಶೀಘ್ರವಾಗಿ ಪಟ್ಟಣಕ್ಕೆ ಕಳುಹಿಸಿ ಸಂತೋಷದಿಂದ ಅಲ್ಲಿದ್ದ ಸಕಲ ಮುನಿಗಳನ್ನು ವಂದಿಸಿ ಕೆಲವು ಸೈನ್ಯಗಳೊಡನೆ ಸ್ವಲ್ಪ ಬಹಳ ಹಣವನ್ನು ತೆಗೆದುಕೊಂಡು ರಾಮನಾಥನ ಸೇವೆಗಾಗಿ ಗಂಧಮಾದನ ಪರ್ವತಕ್ಕೆ ಹೋದನು. ಅಲ್ಲಿ ಎಲ್ಲ ಪಾಪಗಳನ್ನು ಕಳೆದು ಕಳೆದು ಶುದ್ಧಿಗೊಳಿಸುವ ರಾಮ ಸೇತುವೆಯಲ್ಲಿ ಒಂದು ವರ್ಷ ಒಂದೇ ಊಟವುಳ್ಳವನು, ಕೋಪವನ್ನು ಜಯಿಸಿದವನು, ಜಿತೇಂದ್ರಿಯನು ಆಗಿ 3 ಸಂಧ್ಯಾಕಾಲದಲ್ಲಿಯೂ ರಾಮನಾಥನನ್ನು ಭಕ್ತಿಯಿಂದ ಸೇವಿಸುತ್ತಾ ಅವನಿಗೆ 200 ತೊಲೆ ಹಣವನ್ನು ಸಂತೋಷದಿಂದ ಕೊಟ್ಟನು. ಪ್ರತಿದಿನವೂ ರಾಮನಾಥನಿಗೆ ಮಹಾಪೂಜೆಯನ್ನು ಮಾಡಿಸಿದನು. ಧನುಷ್ಕೋಟಿಯಲ್ಲಿ ನಿತ್ಯವೂ ಭಕ್ತಿಯಿಂದ ಮಿಂದು ಬ್ರಾಹ್ಮಣರಿಗೆ ಅಶರೀರವಾಣಿಯು ಹೇಳಿದ ಎಲ್ಲವನ್ನೂ ಮಾಡಿದನು. ಎಲೈ ದ್ವಿಜರೆ, ಆ ಶಂಕರನು ಹೀಗೆ ಮಾಡುತ್ತಿರಲು ಒಂದು ವರ್ಷವೂ ಕಳೆಯಿತು. ಅವನು ಒಂದು ವರ್ಷವಾದ ಮೇಲೆ ಶುದ್ಧನಾಗಿ ಸಂತೋಷದಿಂದ ದಯಾಳುವಾದ ರಾಮನಾಥನನ್ನು ಸ್ತುತಿಸಿದನು. ಶಂಕರನು ಸ್ತುತಿಸುತ್ತಾನೆ, ಉಮಾಪತಿಯಾದ ರಾಮೇಶ್ವರ, ನಿನ್ನನ್ನು ವಂದಿಸುತ್ತೇನೆ, ನಿನ್ನನ್ನು ವಂದಿಸುತ್ತೇನೆ. ನೀನು ದಯೆಯಿಂದ ನನ್ನನ್ನು ಕಾಪಾಡು. ಜಾಗೃತಿಯಾಗಿ ನನ್ನ ಬ್ರಹ್ಮಹತ್ಯೆಯನ್ನು ಸುಡು. ತ್ರಿಪುರ ಸಂಹಾರಕನು, ಕಾಲಕೂಟ ವಿಷವನ್ನು ಕುಡಿದವನು ಆದ ಮಹೇಶ್ವರ, ನನ್ನನ್ನು ಕಾಪಾಡು. ನನ್ನ ಸ್ತ್ರೀಹತ್ಯೆಯನ್ನು ಬಿಡಿಸು. ಗಂಗೆಯನ್ನು ಧರಿಸಿದವನು, ಮುಕ್ಕಣ್ಣನು ಆದ ರಾಮನಾಥ, ದಯಾ ದೃಷ್ಟಿಯಿಂದ ನನ್ನನ್ನು ಕಾಪಾಡು. ನನ್ನ ಪಾಪವನ್ನು ನಿವಾರಿಸು. ಕಾಮವನ್ನು ದಹಿಸಿದವನು, ಭಕ್ತರ ಇಷ್ಟಾರ್ಥಗಳನ್ನು ಕೊಡುವವನು ಆದ ಎಲೈ ರಾಮೇಶ್ವರನೇ, ನಿನ್ನ ಕಟಾಕ್ಷವನ್ನು ನನ್ನ ಮೇಲೆ ಬೀರು. ಮಾರ್ಕಂಡೇಯನ ಭಯವನ್ನು ಪರಿಹರಿಸಿದವನು, ಯಮನನ್ನು ಜಯಿಸಿದವನು, ನಾಶರಹಿತನು ಆದ ಎಲೈ, ನನ್ನನ್ನು ಪವಿತ್ರಗೊಳಿಸು. ದೇಹದ ಅರ್ಧ ಭಾಗದಲ್ಲಿ ಗಿರಿಜೆಯನ್ನು ಧರಿಸಿರುವ ನಿನಗೆ ನಮಸ್ಕಾರವು. ನನ್ನನ್ನು ಯಾವಾಗಲೂ ಪಾಪರಹಿತನನ್ನಾಗಿ ಮಾಡು. ರುದ್ರಾಕ್ಷ ಮಾಲೆಯನ್ನು ಧರಿಸಿದವನು, ಚಂದ್ರಮೌಳಿಯೂ ಆದ ಶಂಕರ, ನನ್ನನ್ನು ವೇದೋಕ್ತ ಸದಾಚಾರ ಯೋಗ್ಯನನ್ನಾಗಿ ಮಾಡು. ನಿನಗೆ ನಮಸ್ಕಾರವು. ಸೂಲನ್ನು ಸೀಳಿದವನು, ಸರಸ್ವತಿಯ ಮೂಗನ್ನು ಕತ್ತರಿಸಿದವನು ಆದ ರಾಮೇಶ್ವರನಿಗೆ ನಮಸ್ಕಾರವು. ನನ್ನನ್ನು ಶುದ್ಧ ಮಾಡು. ಸಚ್ಚಿದಾನಂದ ರೂಪನು, ವೃಷಭಧ್ವಜನು ಆದ ರಾಮೇಶ್ವರನನ್ನು ಬಾರಿ ಬಾರಿಗೂ ನಮಸ್ಕಾರ ಮಾಡುತ್ತೇನೆ. ನನ್ನ ಪಾಪವು ನಾಶವಾಗಲಿ. ಅವನು ಹೀಗೆ ರಾಮನಾಥನನ್ನು ಇಂದ ಸ್ತುತಿಸುತ್ತಿರಲು ಅವನ ಬಾಯಿಂದ ಅತಿ ಭಯಂಕರವು ನೀಲ ವಸ್ತ್ರವನ್ನು ಧರಿಸಿದುದು, ಕಠಿಣವು ಕೆಂಪು ಕೂದಲುಳ್ಳದ್ದು ಆದ ಬ್ರಹ್ಮಹತ್ಯೆಯು ಹೊರಟಿತು. ಆಗ ಭೈರವನು ರುದ್ರನ ಅಪ್ಪಣೆಯಿಂದ ರಾಜನ ಬಾಯಿಯಿಂದ ಹೊರಟ ಅಸಹ್ಯವಾದ ಆ ಬ್ರಹ್ಮಹತ್ಯೆಯನ್ನು ತ್ರಿಶೂಲದಿಂದ ಹೊಡೆದನು. ಭೈರವನು ಇಂದ ಬ್ರಹ್ಮಹತ್ಯೆಯನ್ನು ಕೊಲ್ಲಲು ಶಂಕರ ರಾಜನ ಸ್ತುತಿಯಿಂದ ಪ್ರಸನ್ನನಾದ ರಾಮನಾಥನು ಆ ರಾಜನನ್ನು ಕುರಿತು ಇಂತೆಂದನು. ಶ್ರೀರಾಮನಾಥನು ಹೇಳುತ್ತಾನೆ, ಎಲೈ ಪಾಂಡ್ಯರಾಜನೇ, ನಾನು ನಿನ್ನ ಈ ಸ್ತುತಿಯಿಂದ ಪ್ರಸನ್ನನಾದೆನು. ನಿನಗೆ ಇಷ್ಟವಾದ ವರವನ್ನು ಕೇಳಿಕೊ, ಕೊಡುವೆನು.
ನಿನ್ನ ಸ್ತ್ರೀಹತ್ಯೆ ಬ್ರಹ್ಮಹತ್ಯೆಯ ದೋಷಗಳು ಪರಿಹಾರವಾದವು. ಈಗ ಶುದ್ಧನಾಗಿರುವೆ. ಹಿಂದಿನಂತೆ ರಾಜ್ಯವನ್ನು ಆಳುವವನಾಗು. ನಾನು ನನ್ನನ್ನು ಭಕ್ತಿಯಿಂದ ಸೇವಿಸುವ ಮಾನವರ 10,000 ಬ್ರಹ್ಮಹತ್ಯೆಗಳನ್ನು ಪರಿಹರಿಸುವೆನು. 10,000 ಸುರಾಪಾನ, ಗುರುತಲ್ಪ ಗಮನ, ಸ್ವರ್ಣಸ್ಥೇಯಗಳನ್ನು, ಅವುಗಳ ಸಂಬಂಧದಿಂದ ಉಂಟಾದ 10,000 ಪಾಪಗಳನ್ನು, ಇತರ ಪಾಪಗಳನ್ನು ನಿಶ್ಚಯವಾಗಿಯೂ ನಾಶಗೊಳಿಸುವೆನು. ನನ್ನನ್ನು ಸೇವಿಸುವ ಮನುಷ್ಯರು ತಿರುಗಿ ಸಂಸಾರ ದುಃಖವನ್ನು ಅನುಭವಿಸುವುದಿಲ್ಲ. ಭಕ್ತಿಯಿಂದ ಈ ಸ್ತೋತ್ರವನ್ನು ಹೇಳಿ ನನ್ನನ್ನು ಸ್ತುತಿ ಮಾಡುವವರು ನನ್ನ ಸಾಯುಜ್ಯ ರೂಪವಾದ ಮುಕ್ತಿಯನ್ನು ಪಡೆಯುವರು. ಅವರ ಪಾಪವನ್ನೆಲ್ಲ ನಾನು ನಾಶಗೊಳಿಸುವೆನು. ನಿನ್ನ ಈ ಸ್ತೋತ್ರದಿಂದಲೂ ಭಕ್ತಿಯಿಂದಲೂ ನಾನು ಸಂತುಷ್ಟನಾಗಿದ್ದೇನೆ. ನೃಪವರ್ಯ, ವರವನ್ನು ಅನುಗ್ರಹಿಸುವ ನನ್ನಿಂದ ಇಷ್ಟಾರ್ಥವನ್ನು ಪಡೆ ಎಂದು ಶಿವನು ಹೇಳಲು ಶಂಕರ ರಾಜನು ದಯಾಳುವಾದ ಆ ರಾಮನಾಥನನ್ನು ಕುರಿತು ಹೀಗೆಂದನು. ರಾಜನು ಹೇಳುತ್ತಾನೆ, ನಿನ್ನ ದರ್ಶನದಿಂದ ಧನ್ಯನಾದೆನು. ಇದಕ್ಕಿಂತಲೂ ಹೆಚ್ಚಾಗಿ ಪ್ರಾರ್ಥಿಸುವ ವಸ್ತುವು ಯಾವುದೂ ಇಲ್ಲ. ಮಾರ್ಕಂಡೇಯನ ಸಂತಾಪವನ್ನು ಪರಿಹರಿಸಿದ ನಿನ್ನ ಪಾದಗಳನ್ನು ನೋಡಿದ ಮೇಲೆ ಪ್ರಾರ್ಥನೆ ಮಾಡತಕ್ಕದ್ದೇನೂ ಇರುವುದಿಲ್ಲ. ನನಗೆ ನಿನ್ನ ಪಾದಗಳಲ್ಲಿ ದೃಢ ಭಕ್ತಿಯುಂಟಾಗಲಿ. ನನಗೆ ತಿರುಗಿ ಅಶುದ್ಧವಾದ ತಾಯಿಯ ಹೊಟ್ಟೆಯಲ್ಲಿ ಜನ್ಮವಾಗದಿರಲಿ. ನಾನು ಮಾಡಿದ ಈ ಸ್ತೋತ್ರವನ್ನು ಹೇಳುವ ಮಾನವರು ಪಾಪ ಮುಕ್ತರಾಗಿ ನಿನ್ನ ಸೇವೆಯ ಫಲವನ್ನು ಹೊಂದುವರು. ರಾಮನಾಥನು ಹಾಗೆಯೇ ಆಗಲೆಂದು ಶಂಕರ ರಾಜನಿಗೆ ಅನುಗ್ರಹ ಮಾಡಿ ಲಿಂಗದಲ್ಲಿ ಮಾಯವಾದನು. ರಾಜನು ರಾಮನಾಥನ ಅನುಗ್ರಹವನ್ನು ಪಡೆದು ಅವನನ್ನು ಧನ್ಯವಾದ ಮನಸ್ಸಿನಿಂದ ವಂದಿಸಿ ಸೇನೆಯೊಡನೆ ತನ್ನ ಪಟ್ಟಣಕ್ಕೆ ತೆರಳಿದನು. ಅಲ್ಲಿ ರಾಜನು ಈ ವೃತ್ತಾಂತವನ್ನು ವನವಾಸಿಗಳಾದ ಮುನಿಗಳಿಗೆ ಹೇಳಿದನು. ಅವರು ಸಂತೋಷಗೊಂಡು ಅವನನ್ನು ರಾಜ್ಯದಲ್ಲಿ ಅಭಿಷೇಕ ಮಾಡಿದರು. ದೊರೆಯು ಶತ್ರುಗಳಿಲ್ಲದ ತನ್ನ ರಾಜ್ಯವನ್ನು ಹೊಂದಿ ಸತಿ ಪುತ್ರ ಮಂತ್ರಿಗಳೊಡನೆ ಬಹುಕಾಲ ಭೂಮಿಯನ್ನು ಆಳಿದನು. ಅನಂತರ ಅವಸಾನ ಕಾಲವು ಒದಗಲು ರಾಮೇಶ್ವರನನ್ನು ಧ್ಯಾನಿಸುತ್ತಾ ದೇಹವನ್ನು ತ್ಯಜಿಸಿ ರಾಮನಾಥನ ಶುಭ ಸಾಯುಜ್ಯವನ್ನು ಪಡೆದನು. ಎಲೈ ಬ್ರಾಹ್ಮಣರೇ, ನಿಮಗೆ ಈ ರೀತಿ ರಾಮನಾಥನ ಮಹಾತ್ಮೆಯನ್ನು ಶಂಕರ ನೃಪನ ಪವಿತ್ರವಾದ ಈ ಅಧ್ಯಾಯವನ್ನು ಭಕ್ತಿಯಿಂದ ಪಠಿಸುವವನಾಗಲಿ ಕೇಳುವವನಾಗಲಿ ಸಕಲ ಪಾಪ ಮುಕ್ತನಾಗಿ ರಾಮನಾಥನನ್ನು ಸೇರುವನು. ಇಲ್ಲಿಗೆ 81,000 ಶ್ಲೋಕಗಳ ಸಂಹಿತೆಯೆಂದು ಪ್ರಸಿದ್ಧವಾದ ಶ್ರೀ ಸ್ಕಾಂದ ಮಹಾಪುರಾಣದ ಮೂರನೆಯ ಬ್ರಹ್ಮಖಂಡದ ಸೇತು ಮಹಾತ್ಮ್ಯದಲ್ಲಿ ಶಾಕಲ್ಯ ದುರ್ಮರಣ ದೋಷ ಶಾಂತಿಪೂರ್ವಕ ಶಂಕರ ಸ್ತ್ರೀಹತ್ಯಾ ಬ್ರಹ್ಮಹತ್ಯಾ ದೋಷ ಶಾಂತಿ ವರ್ಣನವೆಂಬ 48ನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.